ಶಕ್ತಿ ಪ್ರಸಾದ್ ಅವರಿಗೆ ಒಬ್ಬ ಹೆಂಡತಿಯಾಗಿ ಎಷ್ಟು ಬೆನ್ನೆಲುಬಾಗಿ ನಿಂತರೋ, ಇವತ್ತು ನಾವು ಕನ್ನಡದ ಚಿತ್ರರಂಗದ ಮೇರು ನಟರಾಗಿ ನೋಡ್ತಕ್ಕಂಥ ಧ್ರುವ ಸರ್ಜಾ ಆಗಿರ್ಬೋದು, ಮೊನ್ನೆ ತಾನೇ ವಿಧಿವಶ ಇರ್ತಕ್ಕಂಥ ಚಿರಂಜೀವಿ ಸರ್ಜಾ ಆಗಿರ್ಬೋದು, ಇವತ್ತು ಭಾರತದಾದ್ಯಂತ ಮಿಂಚಿರ್ತಕ್ಕಂಥ ಇವರ ಮಗ ಇರ್ತಕ್ಕಂಥ ಅರ್ಜುನ್ ಸರ್ಜಾ ಅವರಿಗೆ ಅವ್ರ ಮಡಿನಲ್ಲಿ ಸಾಕಿ ಅವ್ರಿಗೆ ಮಾರ್ಗದರ್ಶನ ನೀಡಿ ಚಿತ್ರರಂಗದಲ್ಲಿ ಯಾವ ರೀತಿ ನಾವು ಅಭಿನಯ ಮಾಡಬೇಕು, ಯಾವ ರೀತಿ ಆ ಒಂದು ಪಾತ್ರಕ್ಕೆ ಶಕ್ತಿಯನ್ನು ತುಂಬಬೇಕು ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟವ್ರು ಅಂದ್ರೆ ಅದು ಶ್ರೀಮತಿ ಲಕ್ಷ್ಮೀ ದೇವಮ್ಮನವರು. ಅವರು ಕೂಡ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅನಾರೋಗ್ಯದ ಕಾರಣ ವಿಧಿವಶರಾದ್ರು. ಇವರು ಕೂಡ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜನನ ಮಾಡ್ತಾರೆ ಮದುವೆಯಾಗಿ ಅವರಿಗೆ ಇಬ್ರು ಹೇಳ್ದಾಗೆ ಇಬ್ರು ಮಕ್ಳಿರ್ತಾರೆ, ಆ ಮತ್ತೆ ಅರ್ಜುನ್ ಸರ್ಜಾ ಮತ್ತೆ ಕಿಶೋರ್ ಸರ್ಜಾ ಅವರು. ಇವರು ತನ್ನ ಮಕ್ಕಳನ್ನ ಸಾಕದೆ ಇವತ್ತು ನಾವ್ ಹೇಳ್ದಾಗೆ ಧ್ರುವ ಸರ್ಜಾ ಮತ್ತೆ ಚಿರಂಜೀವಿ ಸರ್ಜಾರನ್ನ ಒಂದು ಮಟ್ಟಕ್ಕೆ ಬೆಳೆದಕ್ಕೆ ಇವರು ಕೂಡ ಆ, ಕಾರಣೀಭೂತರು ಅಂದ್ರೆ ತಪ್ಪಾಗ್ಲಾರ್ದು. ಇವರು ಸೇವೆ ಇವತ್ತು ನಟರಾಗಿ ಅವ್ರು ಮಾಡಿರ್ತಕ್ಕಂತ ಒಂದು ಭಾಗದಲ್ಲಿ ಇವ್ರ ಸೇವೆ ಅನನ್ಯ ಅಂತ ಅಂದ್ರೆ ತಪ್ಪಾಗಲ್ಲ. ಹಾಗಾಗಿ ಅವರು ಕೂಡ ಮೊನ್ನೆ ವಿಧಿವಶರಾದ್ರು. ಶಕ್ತಿ ಪ್ರಸಾದ್ ಅವರ ಮೊದಲನೇ ಮಗ ಕಿಶೋರ್ ಸರ್ಜಾ ಅವರು. ಇವರು ಕೂಡ ಶಕ್ತಿ ಪ್ರಸಾದ್ ಅವರು ಖಳನಟರಾಗಿ, ಪೋಷಕ ನಟರಾಗಿ ಒಂದು ಕನ್ನಡ ಚಿತ್ರರಂಗಕ್ಕೆ ಆ, ಅನೇಕ ಕೊಡುಗೆಯನ್ನು ಕೊಟ್ಟರು ಅಂತ ಅಂದ್ಬಿಟ್ಟು ನಾವು ಮೊನ್ನೆ ಹಳೆ ವಿಡಿಯೋದಲ್ಲಿ ಹೇಳಿದ್ವಿ. ಇವತ್ತು ನಾವು ಕಿಶೋರ್ ಸರ್ಜಾ ಅವ್ರ ಬಗ್ಗೆ ಹೇಳ್ತಾ ಇದ್ದೇವೆ. ಕಿಶೋರ್ ಸರ್ಜಾ ಅವರು ತಂದೆಯವರು ಅಭಿ ಅಭಿನಯ ಮೂಲಕ ಹೆಸರು ಮಾಡಿದ್ರೆ, ಇವರು ತನ್ನ ನಿರ್ದೇಶನದ ಮೂಲಕ ನಿರ್ ನಿರ್ಮಾಪಕರಾಗಿ ನಿರ್ದೇಶನದಲ್ಲಿ ಬಹಳ ಹೆಸರು ಮಾಡಿದ್ರು ಅಂದ್ರೆ ಅದು ಕಿಶೋರ್ ಸರ್ಜಾ ಅವರು. ಇವ್ರು ಮಾಡಿರ್ತಕ್ಕಂಥ ನಿರ್ದೇಶನದ ಹಲವು ಚಿತ್ರಗಳು ಆ, ಬಹಳ ಯಶಸ್ವಿಯಾಗಿದ್ದಾವೆ. ರಮೇಶ್ ಅವರಿಂದ ತುತ್ತಮುತ್ತ ಚಿತ್ರ ಇದು ಕನ್ನಡ ಚಿತ್ರರಂಗದಲ್ಲೇ ಸದ್ದು ಮಾಡತಕ್ಕಂಥ ಚಿತ್ರ ಅಂದ್ರೆ ತಪ್ಪಾಗಲ್ಲ. ಹಾಗೆ ಇವರು ಚಿರಂಜೀವಿ ಸರ್ಜಾ ಅವರನ್ನ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿಸಿದ್ದು ಅಂದ್ರೆ ಅದು ಶ್ರೀಮಾನ್ ಕಿಶೋರ್ ಸರ್ಜಾ ಅವರು. ಇವರು ಅನೇಕ ದಿನಗಳಿಂದ ಚಿರಂಜೀವಿ ಸರ್ಜಾ ಅವರಿಗೆ ಅಂದ್ರೆ ಅವರು ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ ಮಾಡೋದಕ್ಕೆ ಬಿಟ್ಟಿರಲಿಲ್ಲ. ಅಂದ್ರೆ ಯಾವ ರೀತಿ ಹೋಗ್ಬೇಕು, ಯಾವ ಮಾರ್ಗದಲ್ಲಿ ಹೋಗ್ಬೇಕು, ಯಾವ ರೀತಿ ಅಭಿನಯ ಮಾಡಬೇಕು ಅಂತಕ್ಕಂಥದ್ನ ತನ್ನ ಜೊತೆಯಲ್ಲಿ ಇಟ್ಕೊಂಡು ಬಹಳ ಅಳಿಯ ನನ್ನ ಅಳಿಯ ಚಿತ್ರರಂಗದಲ್ಲಿ ಒಂದು ಮಟ್ಟಕ್ಕೆ ನಿಲ್ಬೇಕು ಚಿರಂಜೀವಿ ಸರ್ಜಾ ಅಂತ ಬಹಳ ಆಸೆಯನ್ನ ಇಟ್ಕೊಂಡವ್ರು ಅಂದ್ರೆ ಅದು ಕಿಶೋರ್ ಸರ್ಜಾ ಅವರು. ಹಾಗಾಗಿ ಅನೇಕ ದಿನಗಳ ಕಾಲ ಅವರು ಆ ಮ- ಅವ್ರಿಗೆ ಮಾರ್ಗದರ್ಶನ ಮಾಡಿ ಸ್ವತಃ ಜೊತೆಗೆ ಇಟ್ಕೊಂಡು ಅನೇಕ ಚಿತ್ರಗಳಲ್ಲಿ ಶೂಟಿಂಗ್ ಪ್ಲೇಸ್ ನಲ್ಲಿ ಅವ್ರನ್ನ ಜೊತೆಗೆ ಇಟ್ಕೊಂಡು ಸಹಕರಿಸ್ಕೊಂಡು ಹೋದ್ರು. ಕೊನೆಗೆ ಇವರ ನಿರ್ದೇಶನದ ವಾಯುಪುತ್ರ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಆ, ಪಾದಾರ್ಪಣೆ ಮಾಡಿಸಿದ್ದು ಚಿರಂಜೀವಿ ಸರ್ಜಾ ಅವ್ರನ್ನ ಅಂದ್ರೆ ಅದು ಕಿಶೋರ್ ಸರ್ಜಾ ಅವರು.
ಇವರು ನಿರ್ದೇಶನ ಹಲವು ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಅಳಿಮಯ್ಯ, ಭಾವ ಭಾಮೈದ ಶಿವರಾಜ್ ಕುಮಾರ್ ಅವ್ರದ್ದು, ಅವ್ ಹೇಳ್ದಾಗ್ಲೇ ತುತ್ತಮುತ್ತ ರಮೇಶ್ ಅರವಿಂದ್, ಮೊದಲನೆಯದಾಗಿ ಆ, ಚಿರಂಜೀವಿ ಸರ್ಜಾ ಅವರದ್ದು ವಾಯುಪುತ್ರ. ಹೀಗೆ ಅನೇಕ ಭಾಷೆಗಳಲ್ಲಿ ಇವರು ನಿರ್ದೇಶನ ನಿರ್ಮ ನಿರ್ಮಾಪಕರ ಜೊತೆಗೆ ನಿರ್ದೇಶನವನ್ನು ಮಾಡಿ ಅವೆಲ್ಲವೂ ಕೂಡ ಬಹಳ ಖ್ಯಾತಿ ಹೊಂದಿದ್ದಾವೆ. ಹಾಗಾಗಿ ಇಂತಹ ಒಬ್ಬ ವ್ಯಕ್ತಿ ಬಹಳ ಚಿಕ್ಕ ವಯಸ್ಸಿಗೆ ನಮ್ಮನ್ನ ಬಿಟ್ಟು ಆ, ಅಗಲಿದ್ದಾರೆ. ಅನಾರೋಗ್ಯದ ಕಾರಣ ಆ ಕಿಶೋರ್ ಸರ್ಜಾ ಅವರು ಅಗಲಿದ್ದಾರೆ. ಆದ್ರೆ ಅವರ ತಮ್ಮ ಇರತಕ್ಕಂತ ಅರ್ಜುನ್ ಸರ್ಜಾ ಅವರು ಇವತ್ತು ಸ- ನಮ್ಮ ಕನ್ನಡ ಚಿತ್ರರಂಗ ಹೊರತು ಭಾಷೆಗಳಲ್ಲಿ ಸದ್ದು ಮಾಡತಕ್ಕಂಥವ್ರು ಅಂದ್ರೆ ಅದು ಅರ್ಜುನ್ ಸರ್ಜಾ. ಹಾಗೆ ಕಿಶೋರ್ ಸರ್ಜಾ ಅವರು ಕನ್ನಡ ಚಿತ್ರರಂಗವನ್ನ ಹೊರತುಪಡಿಸಿ ಅನೇಕ ಭಾಷೆಗಳಲ್ಲಿ ಇವರು ನಿರ್ದೇಶನ ನಿರ್ಮ ನಿರ್ಮಾಪಕರ ಜೊತೆಗೆ ನಿರ್ದೇಶನವನ್ನು ಮಾಡಿ ಅವೆಲ್ಲವೂ ಕೂಡ ಬಹಳ ಖ್ಯಾತಿ ಹೊಂದಿದ್ದಾವೆ. ಹಾಗಾಗಿ ಇಂತಹ ಒಬ್ಬ ವ್ಯಕ್ತಿ ಬಹಳ ಚಿಕ್ಕ ವಯಸ್ಸಿಗೆ ನಮ್ಮನ್ನ ಬಿಟ್ಟು ಆ, ಅಗಲಿದ್ದಾರೆ. ಅನಾರೋಗ್ಯದ ಕಾರಣ ಆ ಕಿಶೋರ್ ಸರ್ಜಾ ಅವರು ಅಗಲಿದ್ದಾರೆ.